ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶೇಷವಾಗಿ ಗುರು ಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೆ ರಾಹು ಗ್ರಹವು ಕೂಡ ಮೀನ ರಾಶಿಯಿಂದ ಕುಂಭ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು. ಹಾಗೆ ಕೇತು ಗ್ರಹವು ಕೂಡ ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಬರ್ತಕ್ಕಂಥದ್ದು. ಹಾಗಾದ್ರೆ ಒಂದಿಷ್ಟು ಬದಲಾವಣೆಗಳ ಸಮಯ ಯೋಗಾಯೋಗಗಳಲ್ಲಿ ಹೇಳತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಮೇಷರಾಶಿಯವರಿಗೆ ಇದರ ಪ್ರಭಾವ ಹೇಗಿರುತ್ತೆ? ಒಂದು ವರ್ಷಗಳ ಕಾಲ ಇರ್ತಕ್ಕಂಥ ಯೋಗ ಇದು. ಇಂತಹ ಯೋಗದಲ್ಲಿ ಯಾವ ಯಾವ ರೀತಿಯ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭದಾಯಕವಾಗಿರುತ್ತೆ, ಅಭಿವೃದ್ಧಿ ಆಗತ್ತೆ ಅಥವಾ ನಷ್ಟ ಆಗಬಹುದು ಹೇಳತಕ್ಕಂಥದ್ದೆಲ್ಲವೂ ಕೂಡ ಈ ನಮ್ಮ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಮಾಹಿತಿಗಳು ಲಭಿಸುತ್ತಾ ಇರುತ್ತೆ. ಮೇಷರಾಶಿಯವರಿಗೆ ಇದರ ಒಂದು ಪ್ರಭಾವ, ರಾಹುಗ್ರಹದ ಪ್ರಭಾವ, ಗುರುಗ್ರಹದ ಪ್ರಭಾವ ಮತ್ತು ಕೇತುಗ್ರಹದ ಪ್ರಭಾವ ಯಾವ ರೀತಿ ಇರುತ್ತೆ ಹೇಳತಕ್ಕಂಥ. ಓಂ ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನೋಡಿ, ರಾಹುಗ್ರಹ, ಗುರುವಿನ ಬಲ ಮತ್ತು ಕೇತುವಿನ ಕೃಪಕಟಾಕ್ಷ ಹೇಳತಕ್ಕಂಥ ಈ ಮೂರು ಗ್ರಹದ ಯೋಗ ಬಹಳ ವಿಶೇಷವಾಗಿರ್ತಕ್ಕಂಥ. ಧನ ಧಾನ್ಯಾದಿಗಳನ್ನ ಸಮೃದ್ಧಿಂ ಕುರು ಸರ್ವದಾ ಅಂತ ಹೇಳಲ್ಪಡುತ್ತೆ ಮೇಷರಾಶಿಯವರಿಗೆ. ವಿಪರೀತವಾಗಿರ್ತಕ್ಕಂತಹ ಒಂದು ರಾಜಯೋಗವನ್ನ ಆನಂದವನ್ನ ಪಡೆಯಲಿದ್ದೀರಿ, ಆನಂದ ಉಂಟು ಮಾಡುತ್ತೆ ಮೇಷರಾಶಿಯವರಿಗೆ ಇರತಕ್ಕಂಥ. ಈ ಯೋಗ ಒಂದು ವರ್ಷ ಕಾಲಾವಧಿಯಲ್ಲಿರ್ತಕ್ಕಂಥ, ಅಂದ್ರೆ ನಿಮ್ಮ ಜೀವನವನ್ನು ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಿ ಮಾಡ್ತಕ್ಕಂಥ ಈ ಯೋಗ ಮೇಷರಾಶಿಯವರಿಗೆ ಏನ್ ಹೇಳುತ್ತೆ ಅಂತ ಕೇಳಿದ್ರೆ, ನಿಮ್ಮ ಕೈಯಲ್ಲಿ ವ್ಯವಹಾರ ಮಾಡಲಿಕ್ಕೆ ಕೇವಲ 2 ರೂಪಾಯಿ ಇದ್ರೆ ಸಾಕು, ಮುಂದಿನ ದಿನದಲ್ಲಿ ನಿಮಗೆ 2 ಕೋಟಿಗಳಷ್ಟು ಲಾಭವನ್ನು ತಂದು ಕೊಡುತ್ತೆ. 2 ರೂಪಾಯಿಯಿಂದ 2 ಕೋಟಿ ಲಾಭವನ್ನು ತಂದು ಕೊಡುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಯೋಗ ರಾಹುವಿನ ಬಲ, ಗುರುವಿನ ಬಲ ಮತ್ತು ಕೇತುವಿನ ಬಲದಿಂದ ಆಗತಕ್ಕಂಥ. ನಿಮಗಿದು ಗೊತ್ತೇ ಆಗಲ್ಲ ಯಾವ ರೀತಿಯ ಬಲ ಹೇಳತಕ್ಕಂಥದ್ದು. ನೀವು ಏನೇನು ಕೆಲಸ ಕಾರ್ಯಗಳನ್ನ ಮಾಡ್ತೀರಿ ಅವೆಲ್ಲವೂ ಕೂಡ ಅದರ 10ರಷ್ಟು ಫಲವನ್ನ ನಿರೀಕ್ಷೆಯು ಮೀರಿ ನಿಮ್ಮ ಫಲವನ್ನ ನಿಮಗೆ ಸಿಗುತ್ತೆ. ಅಧಿಕಸ್ಯ ಅಧಿಕ ಫಲಂ ಭವೇತ್. ಹೋಟೆಲ್ ಉದ್ಯಮ ವ್ಯವಹಾರ ಇರಬಹುದು, ಅಥವಾ ಕಾಗದ ಪತ್ರ ಸಂಬಂಧಪಟ್ಟಂತ ವ್ಯವಹಾರ ಇರಬಹುದು, ಅಥವಾ ಲೇಔಟ್ಗಳನ್ನ ಮಾಡ್ತಕ್ಕಂಥದ್ದು, ಮನೆಗಳನ್ನ ಕ್ರಯ ವಿಕ್ರಯಗಳನ್ನ, ಜಮೀನುಗಳನ್ನ ಕ್ರಯ ವಿಕ್ರಯಗಳನ್ನ ಮಾಡ್ತಕ್ಕಂಥ ವ್ಯವಹಾರ ಇರಬಹುದು, ಅಥವಾ ತಕರಾರಿಗೆ ಸಂಬಂಧಪಟ್ಟಂತ ವ್ಯವಹಾರ, ಸೈಟು, ಮನೆ ಇವುಗಳನ್ನ ಸೇಲ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದೆಲ್ಲರಲ್ಲೂ ಕೂಡ ನಿಮಗೆ ಕಡಿಮೆ ಬಂಡವಾಳದಿಂದ ದೊಡ್ಡ ಮೊತ್ತದ ಲಾಭವನ್ನು ಸಿಗುವಂತ ಈ ಯೋಗದಿಂದ ನಿಮ್ಮ ಜೀವನವನ್ನ ಅಭಿವೃದ್ಧಿಯನ್ನ ಪಡೆಯತಕ್ಕಂಥದ್ದು, ನಿಮಗೆ ಇರತಕ್ಕಂಥ ಸಾಲ ಬಾಧೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು, ನೀವು ಬೇರೆಯವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಆದ್ರೆ ಈ ಯೋಗದಿಂದ ನೀವು ಸ್ವಂತದಾಗಿ ದೊಡ್ಡ ಉದ್ದಿಮೆಗಳನ್ನ ಮಾಡಿ ನಿಮ್ಮದೇ ಆದಂತ ಒಂದು ಆಯಾಕಟ್ಟಿನಲ್ಲಿ ನಿಮ್ಮದೇ ಆದಂತ ಒಂದು ಸ್ವಂತ ಉದ್ಯಮವನ್ನು ಪ್ರಾರಂಭಿಸ್ತಕ್ಕಂಥದ್ದು, ಬೇಕಾದಷ್ಟು ಹಣಗಳನ್ನ ಸಂಪಾದನೆ ಮಾಡ್ತಕ್ಕಂಥದ್ದು, ಸ್ವಂತದಾಗಿ ಮನೆಯನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ನಂತರ ಬಾಡಿಗೆ ಬರ್ತಕ್ಕಂಥದ್ದು, ಕಾಂಪ್ಲೆಕ್ಸ್ಗಳನ್ನ ಪರ್ಚೇಸ್ ಮಾಡ್ತಕ್ಕಂಥದ್ದು, ಮಾರ್ಟ್ಗೇಜಿಗೆ ಸಂಬಂಧಪಟ್ಟ ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಕ್ಕಂಥದ್ದು, ಈ ತರದೆಲ್ಲವೂ ಕೂಡ ಒಂದಷ್ಟು ವ್ಯವಹಾರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ ಈ ಕೇವಲ 3 ಗ್ರಹದ ಬಲಾಬಲದಿಂದ. ವೀಕ್ಷಕರೇ, ನಿಮಗೇನಾದರೂ ನಿಮ್ಮ ಜಾತಕದಲ್ಲಿ ಬೇರೆ ದಶಾಗಳು, ನಾನು ಇದನ್ನೆಲ್ಲ ಗೋಚಾರದಲ್ಲಿ ನಿಮಗೆ ಯೋಗಗಳನ್ನು ಹೇಳ್ತಾ ಇದ್ದೀನಿ. ಬೇರೆ ಬೇರೆ ತರದ ಯೋಗಗಳು ನಿಮ್ಮ ಜಾತಕದಲ್ಲಿ, ಬೇರೆ ಬೇರೆ ತರದ ದಶಾ ಸಂಧಿಗಳು ಅಥವಾ ನವಾಂಶಕ ಯೋಗಗಳು ಅಥವಾ ಬೇರೆ ಲಗ್ನಗಳಿತ್ತು, ರಾಶಿ ಮೇಷ ರಾಶಿಯಾಗಿದ್ರೆ ಇವೆಲ್ಲವೂ ಕೂಡ ನಿಮಗೆ ಒಳ್ಳೆಯ ಫಲಗಳನ್ನು ಅನುಭವಿಸ್ತಕ್ಕಂಥದ್ದು. ನಿಮ್ಗೆ ಅನ್ಸ್ಬಹುದು, ಗುರುಜಿ ಯೋಗ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ನಿಮ್ಗೆ ಯಾವುದು ನಮಗೆ ಎಫೆಕ್ಟ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಯಾವುದಾದರೂ ಒಂದು ಪ್ರಬಲವಾದಂತಹ ದೋಷಗಳಿದ್ರೆ ಈ ಯೋಗಗಳು ನಿಮಗೆ ಪ್ರಾಪ್ತಿ ಆಗ್ತಾ ಇಲ್ಲ. ಕರ್ಮ ವ್ಯಾಧಿ ರೂಪೇಣ ಪೀಡಿತಂ ಅಂತಕ್ಕಂಥದ್ದು. ನೀವು ನಿಮ್ಮ ಜಾತಕಾದಿಗಳನ್ನ ಪರಿಶೀಲನೆ ಮಾಡಿಕೊಂಡ್ರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಎಂತಹ ಯೋಗ ಇದೆ, ತಂದೆಯ ಜಾತಕದಿಂದ ಮಗನಿಗೆ ಭವಿಷ್ಯ ಬರ್ತಕ್ಕಂಥದ್ದು, ಹೆಂಡತಿಯ ಯೋಗದಿಂದ ಗಂಡನಿಗೆ ಫಲ ಬರ್ತಕ್ಕಂಥದ್ದು, ಮಕ್ಕಳ ಯೋಗದಿಂದ ಒಳ್ಳೊಳ್ಳೆಯ ಐಶ್ವರ್ಯ ಸಂಪತ್ತು ಪ್ರಾಪ್ತಿ ಆಗತಕ್ಕಂಥದ್ದು, ಹೀಗೆ ಇದರಲ್ಲೆಲ್ಲ ಒಂದಷ್ಟು ಯೋಗಗಳೆಲ್ಲ ಇರ್ತಕ್ಕಂಥದ್ದು. ಅದು ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕಗಳನ್ನ ಪರಿಶೀಲನೆ ಮಾಡಿದಾಗ ಮಾತ್ರ ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇರುತ್ತೆ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಳನ್ನ ನೀವು ನಮಗೆ ವಾಟ್ಸಾಪ್ ಮೂಲಕ ಡೇಟ್ ಆಫ್ ಬರ್ತು, ಸಮಯ, ನಿಮ್ಮ ಭಾವಚಿತ್ರ ಇತ್ಯಾದಿಗಳನ್ನ ಕಳಿಸಿಕೊಟ್ಟಲ್ಲಿ ತಿಳಿಸಲಾಗುತ್ತೆ. ಅಥವಾ ನೇರವಾಗಿ ಬಂದು ಮೌಖಿಕವಾಗಿ ಕೂಡ ಸಂಭಾಷಣೆಯನ್ನ ಮಾಡ್ಲಿಕ್ಕಾಗತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ವೀಕ್ಷಕರೇ, ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.